ಇಬ್ರು ಮಕ್ಕಳನ್ನ ಇಂಡಸ್ಟ್ರಿಗೆ ತುಂಬಾ ಶಿಸ್ತಾಗಿ ಹೇಗಿರ್ಬೇಕು, ಏನೇನ್ ಕಲ್ತ್ಕೊಬೇಕು ಅಂತೆಲ್ಲ ಕಲ್ಸಿ ಅವ್ರಿಗೆ ಏನೇನ್ ಅಂಶಗಳಿರ್ಬೇಕು ಅಂತ ಗೊತ್ತು. ಅವ್ರು ಇವತ್ತು ಬಂದ್ರು ಕೂಡ ನಮ್ಗೆ ಖುಷಿ ಆಗ್ತಿರುತ್ತೆ. ದುನಿಯಾ ವಿಜಯ್ ಸರ್ ಮಕ್ಳು ನೋಡಪ್ಪ ಹೆಂಗ್ ಬರ್ ನಮ್ಗೆ ಪ್ರೌಡ್ ಅನ್ಸುತ್ತೆ ಅವ್ರು ಇರೋ ನೋಡಿದ್ರೆ ಸರ್.
ಹೌದು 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 ಹೌದು.
ಹೆಂಗ್ ರೆಡಿ ಮಾಡಿದ್ರಿ ಸರ್ ಅವ್ರನ್ನ ಇಬ್ರನ್ನ ಆ ಲೆವೆಲ್ಗೆ?
ಇಬ್ಬರೂ ಕಷ್ಟಪಟ್ಟು ಓದ್ಕೊಂಡ್ರು, ಇಬ್ಬರು ಕಷ್ಟಪಟ್ಟು.
ಹ್ಮ್
ದೊಡ್ಡವಳು ಕೂಡ like psychology and then journalism ಓದಿದ್ದಾಳೆ.
ಹ್ಮ್
ಚಿಕ್ಕವಳು ಕೂಡ ಒಂದು ಡಿಗ್ರಿ ಮಾಡಿ ಈಗ ಮಾಸ್ಟರ್ ಡಿಗ್ರಿ ಮಾಡಿ ಅಂತ ಹೇಳಿದ್ದೀನಿ. ಕರೆಸ್ಪಾಂಡೆನ್ಸ್ ಆದರೂ ಕಟ್ಟಿ ಸುಮ್ಮನೆ ಕು ಸಿನಿಮಾಗಳು ಇಲ್ಲ ಕಡಿಮೆ ಇದ್ದಾಗ ಟೈಮಲ್ಲಿ ಅದನ್ನು ಓದ್ಕೊಳ್ಳಿ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್
ನನಗೆ ಖುಷಿ ಅನಿಸುತ್ತೆ. ಅಂದರೆ ಆ ಚಿಕ್ಕ ವಯಸ್ಸಲ್ಲಿ ಅವ್ರು ಮಾಡ್ತಾ ಇದ್ದ ತೀಟೆ ನೆನೆಸ್ಕೊಂಡು ಇವತ್ತು ಅವ್ರು ಹಂಗಾಗಿದ್ರೆ ನನಗೆ ಹೇಳ್ತಾರೆ, ಬೌ ಸುಮ್ಮನೆರಪ್ಪ ನೀನು ಅಂದಾಗ ಆಯ್ತು ಬಿಡಮ್ಮ, <laughs> ಯಾರು ನಕ್ಕು ಬಿಡ್ತಾರೆ, ನಿನ್ಗೆ ಗೊತ್ತೇ ಇಲ್ವಲ್ಲ ಅಂತ.
ಹ್ಮ್ ಹ್ಮ್
ಹ್ಞೂನಮ್ಮ ನನಗೇನು ಗೊತ್ತಿಲ್ಲ ಅಂತ.
ಮಗನ್ ಕರ್ಕೊಂಬರೋ ಪ್ಲಾನ್ ಏನಾದ್ರು ಇದೆಯಾ ಸರ್ ಇಂಡಸ್ಟ್ರಿಗೆ ಮುಂದಿನ? ಅವ್ರ ಹೆಂಗು ಈಗ ಆರ್ಟ್ ನೀವು ಹೇಳ್ದಂಗೆ ರಕ್ತದಲ್ಲೇ ಇದೆ ಕಲೆ ಅನ್ನೋದು.
ಹೌದು, ಈಗ ನನಗೆ ಏನು ಅಂದರೆ ಅದು ಆಸೆ ಇತ್ತು, ಚಿಕ್ಕ ವಯಸ್ಸಲ್ಲಿ ಆಸೆ ಇತ್ತು, ಒಂದು ಸಿನಿಮಾ ಅವನಿಗೋಸ್ಕರನೇ ಮಾಡಿ ಕತೆ ಮಾಡಿ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಈಗ ಅದೇ ಈಗ ನನ್ನ ಆಸೆ ಏನು ಅಂದರೆ ಇಲ್ಲಿ ಬರೋಕ್ಕಿಂತ ಮುಂಚೆ ಅಟ್ಲೀಸ್ಟ್ ಸಮಾಜ ಏನು ಅಂತ ಗೊತ್ತಿರಬೇಕು, ಸೊಸೈಟಿ ಏನು ನಡೀತಾ ಇದೆ ಅನ್ನೋದು ಗೊತ್ತಾಗಿ ಲಾ ಬಗ್ಗೆ ತಿಳ್ಕೊಂಡ್ರೆ ಅವ್ನ ಬದುಕಿಗೆ ಮುಂದೆ ದೊಡ್ಡ ಆಸ್ತಿ ಆಗುತ್ತೆ, ಇಲ್ಲ ಅಂದರೆ ಕಷ್ಟ ಆಗುತ್ತೆ.
ಹ್ಮ್ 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 ಓಕೆ
ಸೊ ಹಾಗಾಗಿ ತಿಳ್ಕೊಂಡ್ಲಿ ಅನ್ನೋ ಆಸೆ ನನಗೆ. ಬಂದರೆ ಗ್ಯಾರಂಟಿ ಬಿಡೋದಿಲ್ಲ, ಬರಲಿ ಅನ್ನೋ ಆಸೆ ಕೂಡ ಇದೆ.
Super sir. Present ನಿಮ್ಗೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನ ನೋಡಿದಾಗ ಏನೇನು ತಲೆಗೆ ಬರುತ್ತೆ ಸರ್?
ಹ್ಞೂ
ಏನೇನ್ ಬದಲಾಗ್ಬೇಕು ಅಂತ ಅನ್ಸುತ್ತೆ? ಏನ್ ಆಗ್ತಾ ನಿಮ್ಮನ್ನ ನೋಡುವಾಗ ಏನೇನ್ ಬೇಜಾರಾಗುತ್ತೆ? ಏನೇನ್ ಖುಷಿ ಕೊಡುವಂತ ಅಂಶಗಳಿದಾವೆ ಅಂತ?
ಖುಷಿ ಕೊಡುವಂಥ ಅಂಶಗಳು ಫಾರ್ ಎಕ್ಸಾಂಪಲ್ ಈ ವರ್ಷ ಕಾಂತಾರ ಮತ್ತು ಸು ಫ್ರಮ್ ಸೋ ತುಂಬ ದೊಡ್ಡ ಮಟ್ಟಕ್ಕೆ, ಇಲ್ಲಿಗೆ ಅಲ್ಲ ಎಲ್ಲೆಡೆ ಎಲ್ಲ ಇಡೀ ಪ್ರಪಂಚದಾದ್ಯಂತ ಓಡಾಡ್ತು.
ಹ್ಮ್ ಹ್ಮ್ ಹಾ ಎಲ್ಲೆಡೆ.
ಅದು ನಮ್ಮ ಕನ್ನಡ ಸಿನಿಮಾ ಅನ್ನೋ ಹೆಮ್ಮೆ ಇದೆ.
ಹ್ಮ್
ಎಲ್ಲ ಸಿನಿಮಾಗಳು ಮಿಕ್ಕಿ ಸಿನಿಮಾ ಸೋತ್ ಸೋತೋಯ್ತಲ್ಲ, ಅವ್ರ ಪ್ರಯತ್ನಗಳು ಯಾಕೆ ಫಲಿಸ್ಲಿಲ್ಲ ಅನ್ನೋ ಬೇಜಾರಿದೆ.
ಹ್ಮ್ ಹ್ಮ್
ಮುಂದೆ ನಮ್ಮ ಸಿನಿಮಾ ಲ್ಯಾಂಡ್ಗೂ ಕೂಡ ಎಜುಕೇಷನ್, ಎಜುಕೇಟೆಡ್ ಪ್ರೊಡ್ಯೂಸರ್ಸ್ ಈಗಾಗಲೇ ಸುಮಾರು ಜನ ಇದ್ದಾರೆ, ಎಲ್ಲ ಎಜುಕೇಟೆಡ್ಸ್ ಬರಬೇಕು ಅನ್ನೋ ಆಸೆ ಇದೆ.
ಹ್ಮ್ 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 ಹ್ಮ್
ಯಾಕೆಂದರೆ ಇದೊಂದು ಎಲ್ಲರೂ ತಿಳ್ಕೊತಾರೆ ಇದರಲ್ಲಿ ನಾವು ಓದದೇ ಇದ್ರೂ ಪರವಾಗಿಲ್ಲ ಮುಂದುವರ್ಬಿಡ್ಬೋದು, ಉದ್ಧಾರ ಆಗ್ಬಿಡ್ಬೋದು ಅಂತ ಸುಳ್ಳು.
ಹ್ಮ್
ಬೇಸಿಕ್ ನಾಲೆಜ್ ಆದರೂ ಬೇಕು, ಕಾಮನ್ ಸೆನ್ಸ್ ಬೇಕು, ಎಜುಕೇಷನ್ ಇರಬೇಕು, ಆವಾಗ ಮಾತ್ರ ಇಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಅವ್ರು ಬರಬೇಕು ಅನ್ನೋ ಆಸೆ ನನಗೆ ಯಾವಾಗಲೂ.
ನಿಮ್ಮ ಕಲೆ ಬರೀ ಇಲ್ಲಿಗೆ ಮಾತ್ರ ಉಳಿಲಿಲ್ಲ ಸರ್, ಬರೀ ಕರ್ನಾಟಕಕ್ಕೆ ಮಾತ್ರ ಪಸರ್ಲಿಲ್ಲ, ಬೇರೆ ಭಾಷೆಗಳಲ್ಲೂ ಕೂಡ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ನಿಮ್ಮ ನಟನೆಯನ್ನ, ನಿಮ್ಮ ವ್ಯಕ್ತಿತ್ವವನ್ನ ಹಾಡಿ ಹೊಗಳ್ತಾರೆ ಸರ್. ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ ಸರ್? ಬರೀ ಇಲ್ಲಿಗಷ್ಟೇ ಸೀಮಿತ ಆಗ್ಲಿಲ್ಲ, ಹೊರ ಭಾಗಗಳಲ್ಲೂ ಕೂಡ ಮಿಂಚುತ್ತಾ ಇದೆ ನಮ್ಮ ಕನ್ನಡದ ಹೆಮ್ಮೆಯ ಪ್ರತಿಭೆ ಸರ್ ನೀವು. ಎಷ್ಟು ಖುಷಿ ಇದೆ ಸರ್ ನಿಮ್ಗೆ?
ತುಂಬ ಖುಷಿ ಇದೆ. ಈ ಸತಿ ಈ ಹೊಸ ವರ್ಷದಲ್ಲಿ ಲ್ಯಾಂಡ್ ಲಾರ್ಡು, ಸಿಟಿ ಲೈಟ್ಸು, ಪೂರಿ ಜಗನ್ನಾಥ್ ಮತ್ತು Vijay Sethupathi sir combination cinema, Sundar C sir ಮತ್ತು ನಯನ್ತಾರ ಅವರ ಕಾಂಬಿನೇಷನ್ ನನ್ನ ಸಿನಿಮಾ, ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಈ ವರ್ಷ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀನಿ ಈಗ.
ಅಲ್ಲಿ ಹೇಗ್ ಕೊಡ್ತಾರೆ ಸರ್ ಪ್ರೀತಿ? ನಿಮ್ ನಿಮ್ ನೀವ್ ಹೇಳಿ ಸರ್, ನಮ್ಗೆ ಗೊತ್ತು ನಿಮ್ ಪ್ರೀತಿ ಸಿಗ್ತಾ ಇದೆ ಅಂತ, ಬಟ್ ಆ ಪ್ರೀತಿನೆಲ್ಲ ಕಂಡಾಗ ನಿಮಗೆ ಎಷ್ಟು ಯಾವ ತರ ಫೀಲ್ ಆಗುತ್ತೆ ಸರ್?
ಹೌದು, ಖುಷಿ ಅನ್ಸುತ್ತಪ್ಪ, ಕನ್ನಡಿಗರಿಗೆ ಅಷ್ಟೊಂದು ಪ್ರೀತಿ ಮಾಡಿ ಗೌರವ ಕೊಡ್ತಾರಲ್ಲ, ಹಂಗೆ ಅದು ನನಗೆ ತುಂಬ ಹೆಮ್ಮೆ ಇದೆ.
ಹೌದು.
ಅಂದರೆ ನಮ್ಮ ನಾನೊಬ್ಬ ಕನ್ನಡಿಗನಾಗಿ ನನಗೆ ಆ ಹೆಮ್ಮೆ ಇದೆ.
ಹ್ಮ್
ನಮ್ಮ ನಮ್ಮನ್ನು ನಮ್ಮ ಭಾಷೆಗೆ ಇಷ್ಟು ಬೆಲೆ ಕೊಡ್ತಾರಲ್ಲ ಅಲ್ಲಿ, ನಮ್ಮನ್ನೆಲ್ಲ ಕರೆದು ಅಭಿನಯ ಮಾಡೋಕ್ಕೆ ಬಿಡ್ತಾರಲ್ಲ ಅನ್ನೋದು ತುಂಬ ಖುಷಿ ಇದೆ ನನಗಲ್ಲಿ.
ಹ್ಮ್ ಹ್ಮ್ ಸರಿ.